ಲಾ ದೂರ್ತ ಕುಂದ್ರು, ಬಕೆಟ್ನ ಬಿದ್ಗಿದ್ದಿ ಇರುದ ಇಟ್ಟದಿ. ಅಲ್ಲ, ನಿಮ್ಮ ಕ್ರಾಣಿ ಎಲ್ಲೋಗ್ಯಾಳ? ಒಟ್ಟ ಕಾಣವಲಾಗಿಲ್ಲಲ್ಲ.
ಯವ್ವ, ಆಕಿ ತಿಲಾಕ್ ತರಕ್ ಅಂಗಡಿ ಹೋಗಿರ್ಬೇಕ್ ನೋಡು.
ಅಲ್ಲ, ಆಕಿ ಅಂಗಡಿ ಹೋಗ್ಯಾಳ? ಅಯ್ಯಪ್ಪೋ, ಆಕಿ ಅಂಗಡಿಗೆ ಹೋದ್ಲಂತಂದ್ರ ಬರೇ ಉದ್ರನ ಹಸ್ತಾಳ, ಬುಕ್ಕ ತುಂಬ ಹೋಗುತ್ತದ. ದೌಡ ಕರ್ಕೊಂಡ್ ಹೋಗಿನ.
ಏ ಹೋಗವ್ವ, ಆಕಿನ್ ಕರ್ಕೊಂಡ್ ಬರಕ್ ಹೋಗುದ್ ಹೆಂಗಾರ ಇರ್ಲಿ, ಅಂಗಡಿ ಆಕಿ ಹುಟ್ಟು ತಿಂದ್ ಬಿಟ್ಟಿರ್ತಾ, ನನಗ್ ಏನು ಕೊಡ್ಸಂಗಿಲ್ಲ. ನನಗೂ ರೊಕ್ಕ ಕೊಡು, ನಾನು ಏನ್ರ ತಿನ್ ಬರ್ತೀನಿ, ಅವಾಗ ಕರ್ಕೊಂಡ್ ಬರ್ತೀನಿ ಅಂತ.
ಇಬ್ರು ಸೇರಿ ಆಟ ಹಚ್ಚಿರೇನೆ? ನೀ ಅಣ್ಣ ಅಕ್ಕಿ ಆಕ್ಯಾಗ ನೀನ್ ಸುಮ್ಮ ಕರ್ಕೊಂಡ್ ಹೋಗ.
ಆಗುದಿಲ್ಲ ಅಂದ್ರ ಆಗುದಿಲ್ಲ, ನನಗೂ ಏನ್ರ ತಿಲಾಕ್ ಕೊಡ್ಸತ್ತ ಅಂದ ಕರ್ಕೊಂಡ್ ಬರ್ತೀನಿ.
ಈಗ ಹೋಗಿ ಆಕಿನ್ ಕರ್ಕೊಂಬಾ. ಆಕಿ ಕರ್ಕೊಂಡ್ ಬಂದಿದ್ದ ಆಕಿನ್ ತುಡುಗಿಲ್ಲ ಹಿಂಗ ಹತ್ತು ರೂಪಾಯಿ ಕೊಡ್ತೀನಿ, ಅಳಿತನ ಏನ್ ಕೊಡಂಗಿಲ್ಲ.
ಹಾ ಕರ್ಕೊಂಡ್ ಬರ್ತೀನತ್ತ, ನೀ ಬಂದಿಂದ ಕೊಡ್ಬೇಕು ನೋಡು.
ಕೊಡ್ತೀನಿ ಹೋಬಾ.
ಮತ್ ಕೊಡ್ಲಿಕ್ಕಂದ್ರ ಆಕಿನ ಅಲ್ಲೇ ಬಿಟ್ಟು ಬರ್ತೀನಿ ಮತ್ ಅಂಗಡಿಯಾಗೆ.
ಏ ಇಲ್ಲ ಲವ್ ಮರೆ, ಹೋಗ್ ಕೊಡ್ತೀನಿ. ಇದು ಒಳ್ಳೆ ಕಿರಿಕಿರಿ ಆತಲ್ಲ.
ಇವತ್ತರ ಇವತ್ತರ ಹ್ಞೂ ಆಹಾ ಹ್ಞೂ ಏನ್ರ ಅಂತ ಹೇಳ್ಬಿಡ. ಭಾಳ ಸತ್ ಕಾಯಕತ್ತೀನಿ, ಹೇಳಲ್ಲ.
ನೀ ಅಂದ್ರ ನಂಗ ಇಷ್ಟ ಇಲ್ಲೋ, ಯಾಕರೆ ಜೀವ ತಿಂತೀಯೋ ಮರಾಯ ನೀ ನನಗ.
ಅಂತ ಕಾಲ ಮನಸ್ಸು ಐತ್ಲೆ ನಿಂದ. ಮನಸ್ಸು ಮಾಡಿದ್ರೆ ನಿಮ್ಮ ಮೌಸದಕ್ಕೆ ನಾನು ಇಷ್ಟಪಡ್ತಿಲ್ಲ ಇಟ್ಟೊತ್ತಿ. ಹ್ಞೂ ನಿಮ್ಮ ಮನೆ ಮುಂದೆ ಕಟ್ಟಿರ್ತಾರಲ್ಲ ಎಮ್ಮೆಗಳು, ಅವು ಸತಿಗೆ ಇಷ್ಟಪಡ್ತಿದ್ದೆ ನಾನು. ನಿನ್ನ ಮನಸ್ಸರ ಮನಸ್ಸ ಹಿಂಗ್ಯಂಗ ಅಲ್ಲ, ನನ್ನಲ್ಲಿ ಏನು ಕಮ್ಮಾಗೈತಿ? ಅಂದಿಲ್ಲ, ಚಂದಿಲ್ಲ, ಚಂದಾಗ ಮಾತಾಡೋದಿಲ್ಲ, ಏನ್ ನಾ ಕಂಡ್ರೆ ಇಷ್ಟ ಆಗುದಿಲ್ಲ. ಯಾಕೆ ನಾ ಇಷ್ಟ ಆಗುದಿಲ್ಲ ನಿನಗೆ?
ನಿನ್ ಬಗ್ಗೆ ನೀ ಬಾಳ್ ಬಿಲ್ಡಪ್ ಕೊಡಾಕ್ ಹೋಗ್ಬೇಡ. ನಮ್ ತಮ್ಮ ಬಂದ್ರ ನಿನ್ ಪರಿಸ್ಥಿತಿ ಏನಾಕೇತ್ ಗೊತ್ತೈತಿಲ್ಲ?
ನಿಮ್ಮ ತಮ್ಮನ ಅಂಜಿಕೆ ನನಗೇನು ಹೇಳ್ತಿ ಬಿಡ. ಹತ್ತು ರೂಪಾಯಿ ಚಾಕ್ಲೇಟ್ ಕೊಡಿಸಿದ್ರೆ ಸಾಕು, ನಮ್ಮ ಅಕ್ಕ ಇಲ್ಲೇ ಅದಾಳ ಹೋಮಮ್ಮ ಅಂತ ನನಗೆ ಬಳ ಮಾಡಿ ತೋರಿಸ್ತಾನ. ಅವ್ನ ಅಂಜಿಕೆ ಅದಕ್ಕೆ ಹೇಳ್ತಿ? ಅವಂಗ ಅಂಜಿ ನಾನು ಪ್ರೀತಿ ಮಾಡೋಲ್ಲ ನೀನು?
ನಿನ್ ಮುಂದ್ ಅಟ್ ನಾಟಕ ಮಾಡ್ತಾನವ, ಇಲ್ಲಿ ನಡ್ದಿದೆಲ್ಲ ನಮ್ಮ ಅವನ್ ಮುಂದ್ ಹೋಗಿ ಹೇಳ್ತಾನವ. ಅವ ಚಲೋ ಇಲ್ಲ.
ಹಿಂಗೆಲ್ಲ ಮಾಡತನವ ನೀನು? ಇಷ್ಟು ದಿನ ಖರ್ಚು ಮಾಡಿದ್ದೇನತ್ತ. ಅದು ಹೋಲ್ಬಿಡ, ನಿಮ್ಮ ತಮ್ಮಂದ ಏನ್ರ ಆಗಿತ್ತು ನಿಂದ ಹೆಂಗೆ ಹೇಳ? ನಾ ಕಂಡ್ರೆ ಇಷ್ಟನೋ ಇಲ್ಲ ನಿಂಗ?
ಈ ಎಟ್ಟರ ಜೀವ ತಿಂತೀಯೋ? ನಂಗ್ ಲವ್ ಗಿವ್ ಅಂದ್ರ ಇವೆಲ್ಲ ಇಷ್ಟ ಇಲ್ಲ. ಊರಾಗ ಎಲ್ಲಾರು ಯಾಕೆ ಜೀವ ತಿಂತೀರಿ?
ಏ ಯಾಕ ಇವನ್ ಜೊತೆ ಯಾಕೆ ಮಾತಾಡಕತ್ತಿ? ಯಾವ ಧೈರ್ಯದಿಂದ ಮಾತಾಡಕತ್ತಿ? ನನ್ ಬಿಟ್ಟು ಬಂದೆ ನಾನೇ ಯಾನೇದು ಹುಚ್ಚದೆ ಅದು ಅಲ್ಬಿಡು, ಇವನ್ ಕೂಡ ಯಾಕೆ ಮಾತಾಡ್ತಿ ಹೇಳಿ?
ಅಪ್ಪಿನ ಅಂಗಡಿಗೆ ಹೊಂಟಿದ್ದೆ, ಹಾದೇ ಹೋಗ ಇವನೇ ನಡ್ಬರ್ಕ್ ಬಂದ್ ಕಿಶನ್ ಮಾತಾಡ್ಸತಾನ, ಲವ್ ಗಿವ್ ಮಾಡ್ತೀನ ಅಂತ ಹೇಳತಾನ.
ಲವ್ ಮಾಡ್ತಾನ ತಾಯಿವ, ಲವ್ ಮಾಡು ಮುಸುಡಿ ನೋಡಿ ಒಂದು ಯಾವ ಧೈರ್ಯ ಮ್ಯಾಗ ಇವ ಲವ್ ಮಾಡ್ತಾನತ್ತಿನ? ಲವ್ ಮಾಡು ಮೋಸಡಿ ಐದು ಆ ಪರಾತಿ ಬುಟ್ಟ ಐತು ನೋಡ್, ಮೋತಿ ನೋಡ್ರ.
ಏಯ್, ನಂದು ಪರಾತರ ಇರ್ಲಿ ಹಂಡ್ಯಾರ ಇರ್ಲಿ, ನಿಮ್ಮ ಅಕ್ಕನ ಲವ್ ಮಾಡೋ ಸಂಬಂಧ ನಿನಗೆ ಎಷ್ಟು ಖರ್ಚು ಮಾಡಿ ನೋಲೆ, ಅದ್ರ ಉಪಕಾರ ಬೇಡ ಸ್ವಲ್ಪ.
ವರ್ಷ ಆತ್ ನಿಮ್ಮ ಅಕ್ಕನ ಬೆನ್ನ ಹತ್ತಿ ಇದರ ಒಂದ್ ಸ್ವಲ್ಪ ಹಾಳು ನೋಡವಲ್ದು. ಅಡ್ಡಾಡಿ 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 ನಿಮ್ಮ ಓಣಿಗೆ ಬ್ಯಾಸರಾಗಿ ನಾನು ಸ್ವಲ್ಪ ಹಚ್ಕೊಡು, ಸಂಜೆಕಿಂತ ವ್ಯವಸ್ಥೆ ಮಾಡೋನು.
ಏಯ್ ಖರ್ಚು ಮಾಡಕ್ ಏನ್ ಖರ್ಚು ಮಾಡಿ? ಅದೇ ಒಂದ್ ಎರಡು ರೂಪಾಯಿ ಚಾಕ್ಲೇಟ್ ಕೊಡ್ಸಿ ನಾನು ಉಪಕಾರ ಮಾಡಿ ನೀನು. ನಮ್ಮ ಅವ್ವ ಹೇಳಿದ ನಿನ್ ತಿರುವಾಡ್ ಬಡಿತಾ ಕುಡ್ಲ ಹಿಡಿದವನು ಅವನು.
ಬಂದಾಗ ಒಮ್ಮೆ ಎರಡು ರೂಪಾಯಿ ಅಲ್ಪ, ದಿನಕ್ಕೆ ಹತ್ತು ಸಲ ಬೆಟ್ಟಕ್ಕೆ ಇಪ್ಪತ್ತು ರೂಪಾಯಿ ಆಯ್ತು ಇಲ್ಲೇ. ವರ್ಷಕ್ಕೆ ಹಂಗ ರೇಟ್ ಹಾಕಕೈತಿ. ನಿನಗೆ ಖರ್ಚು ಮಾಡೋ ಬದ್ಲು ಏನಾರ ಮಾಡಿದ್ನಿ ಅಂದ್ರೆ ಬೇರೆ ಏನಾರ ಹಾಕೈತ. ನಿಮ್ಮ ಅಕ್ಕ ಬೀಳ್ತಾ ಅಂತೇಳಿ ನಿನಗೆ ಖರ್ಚು ಮಾಡ್ದು ಇದು ನೋಡಿದ್ರೆ ಮಾರಿ ನೋಡೋದಿಲ್ಲ, ಮುಸು ನೋಡೋದಿಲ್ಲ, ಹಂಗ ಅಡ್ಡಾಡ್ತೈತಿ. ಇದಕ್ಕೆ ಮನಸ್ಸರ ಇದು ಅಂತ ಐತಿ ಯಾಸಪ್ಪ.
ಏ ನಮ್ ತಮ್ಮನ್ ಮುಂದ್ ಸೀದಾ ಮಾತಾಡ ನೀ, ನಮ್ ತಮ್ಮನ್ ಮುಂದ್ ಹಂಗೆಲ್ಲ ಮಾತಾಡಕ್ ಹೋಗ್ಬ್ಯಾಡ ನೀ.
ಏ ಯಾಕ ನಾನ್ ನಿಂತ್ ನೋಡಿ ಅವ್ನ್ ಕೂಡ ಮಾತಾಡಕತ್ತಿದ್ದಲ್ಲ ಮತ್ತ ನನ್ ಮುಂದೆ ಬಿಲ್ಡಪ್ ಕೊಡ್ತೇನೆ ನೀನು.
ಲೇ ನೀ ಅವನ್ ಕಡೆ ಮಾತಾಡತಿ, ನನ್ ಕಡೆ ಮಾತಾಡತಿ? ನಾ ನಿಮ್ಮ ಅಕ್ಕದಿ, ನನ್ ಕಡೆ ಮಾತಾಡು.
ನಮ್ಮ ಅಕ್ಕ ಆದ್ರ ನನ್ ಯಾಕೆ ಬಿಟ್ಟು ಬರ್ಬೇಕು? ಕರ್ಕೊಂಡ್ ಬರ್ಬೇಕಿಲ್ಲ ನಿನ್ ಜೋಡ? ಅವ ನನಗೇನ್ರ ತಿಲ್ಲಾ ಕೊಡಿಸ್ತಿದ್ದ.
ಏ ಏನ್ ಬರ್ಬಾದದಿಯೋ ನೀ?
ಯಾಕ
ನಮ್ ತಮ್ಮಗ ಚಾಕ್ಲೇಟ್ ಕೊಡ್ಸ್ಕಿಶನ್ ನಂಗ್ ಪ್ರೀತಿ ಮಾಡಾತಿಯಲ್ಲ, ನಾಚಿಕ್ ಬರಲ್ಲ ನಿಂಗ?
ನಾಚ್ಕೋತ್ ಕೂತ್ರ ಪ್ರೀತಿ ಮಾಡೋದಾಗಲ್ಲ, ಪ್ರೀತಿ ಮಾಡಿ ಮದುವೆ ಆಗೋದಾಗೋದಿಲ್ಲ, ಮದುವೆ ಆಗಿ ಮಕ್ಕಳ ಮಾಡೋದಾಗೋದಿಲ್ಲ. ಅದಕ್ಕಾಗಿ ನನ್ನ ನಾಚಿಕೆನ ಬಿಟ್ಟು ಬಿಟ್ಟು ನೋಡು. ಯಾಕ ನಿನ್ನ ಪ್ರೀತಿ ಮಾಡೋ ಸಂಬಂಧ.
ನೀನ್ ನಾಚಿಕೆ ಬಿಟ್ಟೆ, ನಾವ್ ನಾಚಿಕೆ ಬಿಡ್ಬೇಕು ಯಾಕ? ಮನೆ ಬಾ, ಅವ್ನ್ ಹೇಳ್ತೀನಿ ನೀನು.
ಈಗ ಒಂದ್ ಮಾಡ್ತಿ, ಎರಡ್ ಮಾಡ್ತಿ, ಮನಿಗ್ ಹೋಗ್ ನಮ್ಮ ಅವನ್ ಕಡೆ ಬೈಸ್ಕೋಬೇಕ್ ನೋಡ್ ನಾ.
ನಾಳೆ ಬಂದಲ್ಲ ಏನೋ.
ನನಗೂ ಏನ್ರ ಕೊಡಿಸ್ಬೇಕಿಲ್ಲ
ಚಂತನ ತಿಂತೀಯಲ್ಲ, ನಾ ಯಾವಾಗಾರ ತಿನ್ನಾಕ್ ಹೋದ್ರ ಬೆನ್ನೆ ಹತ್ತಿ ಬಂದಿರ್ತೀಯಲ್ಲ.
ಮತ್ ನೀ ತಿನ್ನಾಕ? ಹ್ಮ್ ಅವನು ಆ ಬೇಕ್ರಿ ಅವ್ರ ಕಾಲ ಸಾಕಾಯ್ತು ನೀನು ಸಂತಕ ತಿನ್ನೋದು ಹೆಡಿಗಟ್ಲೆ.
ಹ್ಮ್ ಹೌದ್.
ಬೇ ಯಾವ ಈಗ ಅಂಗಡಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಕರ್ಕೊಂಡ್ ಬಂದಿನ್ ಬಾ ಇಲ್ಲಿ ಹೊರಗ.
ಏಯ್, ನಿನ್ ಮನ್ಯಾಗ ಕಾಲ್ ನಿಂದ್ರಾಗ ನಾನು ಒಟ್ಟೆಲ್ಲ ಜಿಗ್ದೆ ಬಿಡ್ತೀಯಲ್ಲ.
ಅವ ನಂಗ ಏನಾರ ತಿನ್ನಂಗಾಗಿತ್ತು, ಅದಕ್ಕೆ ಅಂಗಡಿ ಹೋಗಿದ್ದೆ ನಾ.
ಏ ಅವ್ವ ಈಕೆ ಅಂಗಡಿ ಹೋಗಿಲ್ಲ, ನಮ್ಮ ಮನೆ ಹಾಯ್ದೊಕ್ಕ ನಾವ್ ಕೂಡ ಮಾತಾಡ್ಸೋತ್ ನಿಂತಿದ್ಲಲ್ಲಿ.
ಇದ್ನೇನ್ ನಡ್ಸಿಯ ನೀನ? ಅದಕ್ಕ ತಾಸ್ಕೊಮ್ಮೆ ತಾಸ್ಕೊಮ್ಮೆ ತಿನ್ಲಾಕ್ ಹೋಕ್ಕಿ ತಿನ್ಲಾಕ್ ಹೋಕ್ಕಿ ಅಂತ ತಿನ್ನಾಕ್ ಹೋಗ್ತೀನಿ, ಬೇಷ ತಿನ್ನಾಕ್ ಕಟ್ತಿ ಬಿಡು.
ಮಮ್ಮಿ ನಾ ಅಂಗಡಿ ಹೋಗಿರ್ತೀನಿ, ಆದ್ರ ಅವನ ಎಲ್ ಹೋದಲ್ಲ ಅಲ್ಲಿ ಬೆನ್ ಹತ್ಕೊಂಡ್ ಬರ್ತಾನ.
ಅವ ಬರ್ತಾನಂತ ನೀ ಹೊಕ್ಕ್ಯೋ ಇಲ್ಲ ನೀ ಹೊಕ್ಕಿ ಅಂತ ಅವ ಬರ್ತಾನ, ಒಂದು ಗೊತ್ತಾಗಲ್ದಾಗೈತಿ ನಿಂದು.
ಯವ್ವ ಈಕಿ ಬಂದಿರ್ತಾಳ ಅಂತ ಹೇಳಿ ಅವ ಅಲ್ಲಿ ನಿಂತಿರ್ತಾನ, ಅವ ಅಲ್ಲಿ ಬಂದ್ ನಿಂತಿರ್ತಾನ ಅಂತ ಹೇಳಿ ಈಕಿ ಹೋಗ್ತಾಳ.
ಮತ್ ನೀ ಯಾಕೆ ಹೊಕ್ಕಿ ಅಲ್ಲಿ?
ಅವ್ರಿಬ್ರು ಬರ್ಲಿ, ನನಗೇನ್ರ ಸಿಗ್ತೈತ ಹೋಗ್ತೀನಿ.
ಅಲ್ಲ, ಮನೇನ್ ಕುಳ್ತೀನಿ ಅಂತಂದ್ರ ನಾ ಯಾಕಂತೀರಿ? ಮತ್ ಹೊರಗ್ ತಿಂದ ಇದನ್ನೆಲ್ಲ ನಡ್ಸಿರಿ ನೀವು.
ಅವ ಅಲ್ಲಿ ಬಂದ ಬಾಯಿ ಬಂದಂಗ ಬೈತಾನಿವ.
ಏ ಯವ್ವ ಅವನ್ ಜೊತೆ ಹಾಲ್ ಕಿಸ್ಕೊತ್ ನಿಂತಿರ್ತಾ, ಸುಮ್ ಬಿಡ್ಬೇಕೇನ?
ಒಬ್ರ ತಪ್ಪ ಒಬ್ರ ಮ್ಯಾಗ ಹಾಕೋತ ಕುಂದಿರ್ತೀರಿ. ಇವತ್ ನಿಮ್ಮ ಮಾವ ಬರ್ತಾನ, ಅವನ್ ಕಡೆಯಿಂದ ಬುದ್ಧಿ ಹೇಳಿಸ್ತೀನಿ.
ಯವ್ವ ಅವ ಬರತ್ತಾನ, ಅವ ಹೇಳಿದ್ ನಮಗ್ ತಿಳಿಯಲ್ಲ, ನಾವ್ ಹೇಳಿದ ಅವನಿಗ್ ತಿಳಿಯಲ್ಲ.
ಯವ್ವ ಆಗ ಏನ್ ಹೇಳಿ ಹತ್ತು ರೂಪಾಯಿ ಕೊಡಿ ನಂದಿ ಕೊಡಿ ಈಗ.
ನಂಗೂ ಬೇಕು.
ಏ ಯವ್ವ ನೀನ್ ಕರ್ಕೊಂಬರಕ್ಕೆ ಹತ್ತು ರೂಪಾಯಿ ಕೊಡಿ ನಂದಿದ್ಲು, ಕೊಡು ಸೀದಾ ಹತ್ತು ರೂಪಾಯಿ ಈಗ.
ಏಯ್, ನನ್ನ ಕಡೆಯಿಂದ ಎಲ್ಲಿಂದ ಬರೋಕ್ ರೊಕ್ಕ? ಈ ಸದ್ಯ ನಿಮ್ಮ ಮಾವ ಬರ್ತಾನ, ಅವನ್ ಬಳಿ ಇಸ್ಕೊಡ್ತೀನಿ ಆಳ.
ಯವ್ವ ಅದನ್ನೇನ್ ಕೇಳುದವ, ಅಗ್ಲಂತ ನನ್ ಬಗ್ಲಂತ ಅಂತ.
ಊರ್ ಕಡೆ ಎಲ್ಲ ಆರಾಮದಾರಿಲ್ಲ? ಮಳಿ ಬೆಳೆ ಎಲ್ಲ ಚಲೋ ಐತಿಲ್ಲ?
ಬರಬೇಕಾಗಿತ್ವ, ಮನ್ನಿಗೆ ಮಂದಿ ಬಾಳ ಕೂಡಿದ್ರು, ತಪ್ಸಿದ್ರಿ ನೀವು, ಬರಬೇಕಿತ್ತು ನೀವು.
ಏ ಕಿವ್ರ್ ಸುಳೆ ಮಗನ, ನಾ ಏನ್ ಕೇಳಾಕತ್ತಿ, ನೀ ಏನ್ ಹೇಳಾಕತ್ತಿ?
ಹ್ಞೂ, ಫೋನ್ ಹಚ್ಚಿದ್ದೆ, ನೀವು ಎತ್ತಲಿಲ್ಲ. ಎರಡ್ ಸಲ ಹಚ್ಬೇಕು ಫೋನ.
ಒಂದ್ ಕಿವ್ರ್ ಸುಳೆ ಮಗ ಏಟಿದ್ರು ಕೇಳಂಗಿಲ್ಲ. ಅಲ್ಲ, ಯಾರ್ ಸತ್ತಿದ್ರ?
ಏನ್ ಹೆಣ್ಮಗಳದೀನಿ, ಯಾಕೆ ಬರ್ಬೇಕಂದ್ರ ಏನ್ ಹೇಳ್ತಾರ ನಿನಗ? ಪಾಪ ಸತ್ತಾರ, ಮಣ್ ಕೊಡಾಕ್ ಬರ್ಬೇಕು, ಯಾಕೆ ಬರ್ಬೇಕಂದ್ರ?
ಅದಪ್ಪ ಮಣ್ ಕೊಡಕ್ ನಾವ್ ಬರ್ತಿದ್ವಿ, ಅದ ಯಾರ್ ಸತ್ತಿದ್ರ?
ಅವ್ರನ್ನ ಹೆಂಗ್ ಕರ್ಕೊಂಡ್ ಬರಾಕ್ ಬರ್ತೈತಿ? ಸತ್ತಾರ ಅವ್ರ, ನಾವ ಅಲ್ಲಿ ಹೋಗ್ಬೇಕ. ಏನ್ ಹೆಣ್ಮಗಳ ತಿನ್ನ.
ಆಯ್ತಾಳ, ನಾವೊಂದ್ ಹೇಳುದು ನೀ ಒಂದ್ ಹೇಳುದು. ಅಡಿಗೆ ಮಾಡಿನಿ, ಊಟ ಮಾಡಕ್ ಬಾ.
ಊರ್ ಮಂದಿನ ಅಲ್ಲಿ ದುಗ್ರಾಗ ಹೋಗೈತಿ, ಊಟಕ್ಕೆ ಯಾವ ವಿಚಾರ ಮಾಡ್ತಾನ? ಸುಮ್ ಚಾ ಚೋಡ ಮಾಡ್ಯಾರ.
ಯವ್ವ, ಯಾರ್ ಸತ್ತಾರಂತನು ಹೇಳ ಒಳಗೇನ, ಇದೆಲ್ಲ ನಂಗೆ ತಲೆ ತಿನ್ನಾಕತ್ತನ್ಲ ಇವ.
ಇರ್ಲಿ ಹೇಳ, ನಾಳೆ ಅಲ್ಲೇ ಊರಿಗೆ ಬಂದ ಮಾತಾಡ್ಸಕತ್ತಿ. ಹೌದು, ಎಲ್ಲಿ ಹೋಗ್ಯಾಳ ರಾಣಿ?
ಕರೆಕ್ಟ್ ನೀರಪ್ಪ. ಏ ರಾಣಿ, ಏ ರಾಣಿ, ನಿಮ್ಮ ಮಾವ ಬಂದನ, ಒಂದ್ ಚರಿಗೆ ನೀರ್ ತಗೊಂಬಾ.
ನೀ ಬರಬ್ಯಾಡ ನಮ್ಮೋಣಿ ಸಂಧಿ ಕಡಿ, ನೀ ಬಂದರ ಮಂದಿ ಅಪ್ಪಗ ಹೇಳ್ತಾ ತಾಡಿ.
ಮಾಮ ಆರಾಮದಿಯಾ?
ಏನ್ ಮಾತಾಡ್ಸೋದಿಲ್ಲ ಆಕಿ.
ಕುಂದ್ರ ಬಾರವ, ಕಿವಿ ಒಂದ್ ಕೇಳಂಗಿಲ್ಲ ನಟಗ.
ಇಲ್ಯಾಕ್ ಬಿಸ್ಲಾಕ್ ಕೂತಿರುವ, ಆ ಕಡೆ ಕೂಡ್ಬಾರ್ದ?
ಏ ಬಂತ್ ನೋಡ ತಂಗಿ ಬಿಸಿಲ್ ಬರ ಅತ್ತ ಕುಂದ್ರ ಬಾ.
ಯಾಕೆ ಅದು ಹೊಂಟ್ರಿ ಏವ? ನಾನು ಜಾಕ ಮಾಡಿ ಬಂದೇನಿ,
ಏ
ಮೈ ಅದು ನಾರಾಕತ್ತೈತಿ ಏನ್ ಮತ್ತೆ?
ಯಪ್ಪ, ಅಲ್ಲಿ ಬಿಸಿಲು ಐತಿ ತಗಡೆ ಬಾ, ಏನ್ ಬಿಸ್ಲಾಕ್ ಕುಂದಿರ್ತಿ?
ನಾಯಿ ಎತ್ತೈತಿ, ಅದ್ರ ಮ್ಯಾಗ ಕೂತಿದೆ ಏನ? ಏನವ ನೀವು ಹೇಳಕ್ ಬರುದಿಲ್ಲ, ಬರಾನ ಪಟ್ ಪಟ್.
ಏ ರಾಣಿ, ನಿಮ್ಮ ಮಾವಗ ಕಿವಿ ಕೇಳಂಗಿಲ್ಲ, ಸ್ವಲ್ಪ ಜೋರಂಗ್ ಮಾತಾಡ ಅಂದ್ರ ಕೇಳ್ತೈತ ಅವಂಗ.
ಮಾಮ ಎದ್ರಾಗ್ ಬಂದಿ, ಬಸ್ಸಿಗ್ ಬಂದಿ, ಏನ್ ನಡ್ಕೋತ್ ಬಂದಿ?
ಯಾಕ ಏನ್ ಮಾತಾಡ್ತಾಳ ಈಕಿ? ಈಕಿ ಮಾತಾಡಿದ ಒಂದು ತಿಳಿಯಂಗಿಲ್ಲ ನಿನಗತ್ಲೆ. ಗಳಿ ಬಿಳಿ ಮಾತಾಡೋರು ಯಾರು ಇಲ್ಲ ನಿಮ್ಮ ಮನ್ಯಾಗ.
ಯವ್ವ, ನಿನ್ ಮುಂದ ಕೂತ್ ಹೊಯ್ಕೊಂಡೆ, ನಿನ್ ಮುಂದ್ ಹೆಂಗಾರ ಮಾತಾಡ್ಬೇಕ?
ಯವ್ವ, ಅವಂಗೇನು ತಿಳಿಯಂಗೆ ಇಲ್ಲ, ಸ್ವಲ್ಪ ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡಿ ಎಲ್ಲಾ ಗೊತ್ತಾಕೇತ್ ಅದಕ್ಕ.
ಮಾಮ ಊಟದ್ ಮಾಡಿ ಇಲ್ಲ?
ಅಕ್ಕ ನೋಡಕ್ಕ, ಇನ್ನೇ ಮದುವೆ ಆಗಿಲ್ಲ ಏನಾಗಿಲ್ಲ, ನನ್ ಮ್ಯಾಗ ಎಷ್ಟ್ ಜೀವ ಅದ ನೋಡು, ಜೋಡಿಲಿ ಊಟ ಮಾಡೋನ್ ಬಾ ಅನ್ನಕತ್ತಾಳ.
ಏನೇನೇನ ಕುರ್ಸ್ಯಾಳ ಅಕ್ಕಿ ಜೋಡಿಲ ಊಟ ಮಾಡೋಣ ಅಂತ ಅಂದಿಲ್ಲ, ಊಟ ಮಾಡಿದ್ದಿಲ್ಲ ಅಂತ ಕೇಳಾಳಕಿ ಹುಚ್ಚನ ಹಾಟ್ಯಾ.
ನೀನು ನಮ್ಮ ಮ್ಯಾಗ ಬಾ ಪ್ರೀತಿವ, ನೀ ಹೆಂಗ್ ನಮ್ ಜೊತೆ ಊಟ ಮಾಡ್ತಿ? ನಾ ಇಬ್ರು ಲಗ್ನ ಆಗೋರ್ದಿವಿ, ಅದಕ್ ಮಾಡ್ತೀವಿ. ನೀ ಹೆಂಗ? ಸರಿ ಅನ್ಸಲ್ವ?
ಯವ್ವ, ಇವ ಈಗ ಇಟ್ಟು ಜೀವ ತಿತ್ತಾನ, ಮುಂದ್ ಮದ್ವೆ ಆಗನ್ ಹೆಂಗ? ನಾ ಮದ್ವೆ ಆಗುದಿಲ್ವಾ ಇವನಿಗ್?
ಈಗ ಮದ್ವೆ ಆಗಣತ್ತಾಳ, ಎಷ್ಟ್ ಅರ್ಜೆಂಟ್ ಮಾಡ್ತಿ? ಅವನ್ ತಡಿ ಸಣ್ಣಗ ಕಬರ್ ಯಾರಿಲ್ಲ.
ಏ ಯವ್ವ, ನೀ ಏನ್ರ ಅವ್ನ್ ಮದ್ವಿ ಆಗಂಗಿಲ್ಲ ಅಂತ ಗೊತ್ತಾತಂದ್ರ ಇಲ್ಲೇ ಎಲ್ಲ ಬಿದ್ದು ಸತ್ತಿತ್ತಂತಿನ. ಚಂದಂಗ ಮಾತಾಡಿ ಅವ್ನ ಊರ್ಗ ಅವ್ನ್ ಕಳ್ಸ, ಇಲ್ಲಾಂದ್ರ ನೋಡಿ ಇಲ್ಲೇ ಜೀವನ ಕೂತ ಕುಂದೋತಾನ. ಒಂದ್ ಮಾತಾಡೋದು ನಾವೊಂದ್ ಮಾತಾಡೋದು.
ಅವನ್ ಜೋಡಿ ಏನ್ ಮಾತಾಡೋದವ, ಏನಾರ ಹೇಳಾನ ಏನಾರ ತಿಳ್ಕೊತೈತಿ.
ಎಷ್ಟು ನಾಸ್ತಾಳ ನೋಡು, ನಾನ ಭಾಳ ಆಸ್ತಾಳ ಆಕಿ, ಭಾಳ ಪ್ರೀತಿ ನನ್ನ ಮ್ಯಾಗ ಆಕಿ.
ಲಾ, ಆಕಿ ನಿನ್ ಜೋಡಿ ಮಾತಾಡಂಗಿಲ್ಲ ಅಂತೇಳಿ ಸಿಟ್ಟಿಗೆ ಹೋಗ್ಯಾಳ, ಸ್ವಲ್ಪ ಚಂದ ಮಾತಾಡ ಹೋಗು.
ಹೇ ಹೋಗುವಾಕ ನೀ ಏನದೀವ ನೀ, ಗೊತ್ತಿಲ್ಲಾರ್ದಲ್ಲಿ ಕಲ್ಸಾಕತ್ತಿಲ್ಲ. ಹೇ
ರಾಣಿ, ಯಾರ್ಲೇವ ನಿಮ್ಮ ಕಾಕಾ ದೊಡಪ್ಪ ಇವನ್ ಜೊತೆ ಸುತ್ತಾಡಕತ್ತಿಲ್ಲ?
ನಮ್ಮ ಮಾವ ಇವ, ನಮ್ಮ ಅವನ್ ತಮ್ಮ.
ಮೊದ್ಲೇ ಹೇಳ್ಬೇಕಲ್ಲ, ನಾವಳೆ ನೀನು ಮಾತಾಡ್ಸಿದ್ನಲ್ಲ. ನಾ ಬರ್ತೀನಪ್ಪ.
ಏ ಸುಮ್ನಿನ್ರ, ಅವನಿಗೇನ್ ಕಿವಿ ಕೇಳ್ಸುದಿಲ್ಲ.
ಹಾ
ಮಾಮ ಇವ ನನ್ ಲವರ್.
ನಿಮ್ಮ ಅಂತಂಬ್ರ? ನಮಸ್ಕಾರ ನಮಸ್ಕಾರ ರೀ, ಆರಾಮದ್ರಿ?
ಅಣ್ಣತಮ್ರ ಅಲ್ರಿ, ನಾವಿಬ್ರು ಫ್ರೆಂಡ್ಸ್. ಆಕಿ ಹೇಳಲ್ಲ ಅದಕ್ಕೆ ಕರೆ ಕರೆ ಏನ್ ಬಗ್ಗೆನ ಹೇಳಲ್ರಿ.
ಓಹೋ ಹಿಂಗ ಅಂತಂಬ್ರೆ
ಮತ್ತ ಅಣ್ಣತಮ್ರತನಲ್ಲ ನೀವ?
ಕಿವಿ ಕೇಳ್ಸುದಿಲ್ಲ ಮಾರಾಯ ಅವನಿಗ.
ನಿಮ್ದ ಊರ್ ಯಾವ್ದ್ರಿ?
ನಾರೇ ಈಕಿ ಸಾದ್ರ ಮಾವನ.
ನಾ ಅದನ್ ಕೇಳಾಕತ್ತಿಲ್ರಿ, ನಿಮ್ ಊರ್ ಯಾವ್ದು?
ಹಾ ರೀ, ಈಕಿನ ಮದ್ವೆ ಆಗೋಣ ನಾನ ರೀ.
ಏ ಏನ್ರ ಕೇಳ್ರಿ ಏನ್ರ ಮಾತಾಡ್ತಾನಲ್ಲ ನೀವ?
ಹೇಳಾತಿನಲ್ಲೋ ಮಾರಾಯ, ಕಿವಿ ಕೇಳ್ಸುದಿಲ್ಲ ಅವನಿಗ.
ಏ ನಿನ್ನ ಅವನ ನೀ ಎಂದು ಅನ್ಲಾರಕಿನ್ನ ನನ್ನ ಲವರ್ ಅನ್ನಕತ್ತಿ. ಇವ ನೋಡಿದ್ರೆ ನಿಮ್ಮ ಅಣ್ಣತಮ್ಮ ಅನ್ನಕತ್ತಾನ. ಚಂದ ಹೇಳಂಗ್ ತಿಳಿಯಂಗ್ರ. ಆ ಏನ್ ಬಗ್ಗೆ ಅಂದಿ ಲವರ್ ಅಂತೇಳಿ ಹೇಳ.
ರಾಣಿ ಅಂತಂಬ್ರ ತಿಳ್ತಿ, ಇವನ ಕೈ ಕೈ ಹಿಡಿದು ಮಾತಾಡ್ಸಕತ್ತಾನ. ಕರೆ ಹೇಳ ಅಂತಂಬ್ರಿಲ್ಲ?
ಮಾಮ ಇವ ನನ್ ಲವರ್.
ಓ ಅಂತಂಬ್ರ ನೋಡಪ್ಪಾನ, ನೀವಿಬ್ರು ಕಾಕಾ ಚಿಗೊಂಡ್ ಮಕ್ಳು ಇರ್ಬೇಕ್ರೆ, ಆದ್ರೆ ಹಿಂಗೆಲ್ಲ ಮಂದ್ಯ ಕೈ ಕೈ ಹಿಡ್ಕೊಂಡು ಏನ್ ಚೆನ್ನಾಗತ್ತತಿ? ಮಂದಿ ಏನ್ ಮಾತಾಡ್ತಾರ ಹೇಳು?
ಅಣ್ಣವ್ರ ನೀವು ತಪ್ಪು ತಿಳ್ಕೊಂಡ್ರಿ, ನಾವು ಅಣ್ಣತಮ್ರಲ್ಲ, ಏನ್ ಸಂಬಂಧಿಕರು ಏನೂ ಅಲ್ಲ. ಆಕಿ ನನ್ನ ಪ್ರೀತಿ ಮಾಡಾಕತ್ತಾಳ, ನಾ ಆಕಿನೂ ಪ್ರೀತಿ ಮಾಡಾಕತ್ತೀನಿ. ಇಬ್ರು ಇವತ್ತಲ್ಲ ನಾಳೆ ಮದುವೆ ಆಗೋರದ್ರಿ ಮದುವೆ.
ಏನು ನಾವು ಹೇಳಿದ್ರೆ ಹೆಚ್ಚಿಗೆ ಮಾಡಾಕತ್ತಿಯಲ್ಲೋ, ಹೇಳಿದ್ರೆ ತಿಳಿತೈತಿ ನಿನಗೆ. ನೀನು ಹೋಗಿ ಅವ್ನ ಬಾಜು ನಿಂದಿರ್ತಿಲ್ಲ ಅಣ್ಣದಾನ ಅಂತ ಹೇಳಿ,
ನನ್ ಲವರ್ ಅದಾನವ.
ಅಣ್ಣ ಇರಲ್ಲ ಕೊಡು.
ನೋಡು ನಮ್ಮವ್ವ ಹೋಗಿ ಹೋಗಿ ಇವ್ನಿಗ್ ಗಂಟ್ ಹಾಕಾತಾಳ. ಕ್ಯೂಡ ಕ್ಯೂಡ ಅಂದ್ರ ಗೆವಡ ಗೆವಡ ಅನ್ನಂಗ ಐತಿ ಇವ್ನ್ ಹನಿ ಬಾರ್.
ಬರಬ್ರಿ ಐತಿ. ನೀ ಕಾಡಿದ ತ್ವಾಡೆ ನನಗ ಪ್ರೀತಿ ಮಾಡ ಪ್ರೀತಿ ಮಾಡತ್ತೆ ವರ್ಷ ಗಂಟು ಬಿದ್ದೀನಿ. ಆ ನಾನೇನ್ ಹೇಳ್ತೀನಿ ನಾನೇನ್ ಹೇಳ್ತೀನಿ ಅಂತ ಹಂಗ ಅಡ್ಡಾಡಿದಿ. ಆದ್ರೆ ನಿನ್ನ ತಕ್ಕ ಜೋಡಿ ಸಿಕ್ಕತ್ತಿವ. ನೀವೊಂದು ಉಣೋದು ಅವೊಂದು ಉಣೋದು ಅವೊಂದು ಉಣೋದು ನೀವೊಂದು ಉಣೋದು. ನಿಮ್ಮವ್ ನನಗೇನು ಕೊಡಂಗ್ ಕಾಣೋದಿಲ್ಲ, ಇವೇ ನಿನ್ನ ಬಿಡಂಗ್ ಕಾಣೋದಿಲ್ಲ, ಗೊತ್ತಾಗ್ಯದ.
ಏನ್ ಹೇಳಕತ್ತ ನಿಮ್ಮ ಏನ? ಒಂದ್ ಪೇಪರ್ ಬಡದ್ರ ಕೊಡು, ಓದಾರ ತಿಳ್ಕೊತೀನಿ.
ಇಟ್ಟ ನಿತ್ತು ಹೊಯ್ಕೊಂಡು ತೆಕ್ಕಿ ಬಿಡಾಕತ್ತೀವ ಅಂದ್ರೆ ನಿಂಗೆ ಗೊತ್ತಾಗಲ್ದು. ಈಕಿ ಅದಾಳಲ್ಲ, ಈಕಿನೂ ನಾನು ವರ್ಷದಿಂದ ಪ್ರೀತಿ ಮಾಡಾಕತ್ತೀವಿ ಪ್ರೀತಿ. ಆ ಈಕಿ ಅಲ್ಲ, ಈಕಿ ನನ್ನ ನನ್ನ ಕಿಕ್ಕಿ ಗೊತ್ತಾಯ್ತು ಈಗರ?
ನೀವು ಬಾಳ್ ಒಳಗಿನ ಅಂತಂಬ್ರ ಇರ್ಬೇಕ್ರೆ, ಹಿಂಗ್ಯಾಕ್ ಟ್ಯಾಕ್ಸ್ ಮಾಡ್ಕೊಳತ್ತಿರೋ ನಿಮ್ಮ?
ಓ
ಏ ಬಸರ್ ಬಾಯ್ ಕಡೆ.
ನಿನ್ ಮುಂದ್ ನಿತ್ ಹೊಯ್ಕೊಂಡ್ರು ಗೊತ್ತಾಗಂಗಿಲ್ಲ. ಇವ್ನಿಗ್ ಜರ ಮನಿಗ್ ಬಿಟ್ಟು ಬರ್ತೀನಿ ತಡಿಯಪ್ಪ.
ಬೆಟ್ಟ ಬಾ, ಇಬ್ಬರು ನೋಡು ಗಂಟು ಬಿದ್ದದ್ ನಾವು.
ನಡಿ.
ಹಳೆ ನಿಮ್ಮ ಅಕ್ಕ ಭಾಳ ಚಂದ ಆಗ್ಯಾಳಲ್ಲ ಈಗ. ನನಗೆ ಮತ್ತೆ ಭಾಳ ಚಂದ ಮಾತಾಡ್ತಾಳ ನನ್ನ ಜೋಡಿ ಆಕಿ. ಮನ್ಗಂಡಾಗ್ಯಾಳ.
ಹೌದಮ್ಮ, ಆದ್ರೆ ಆಗಾಳೆ ನೀನು ಅಕ್ಕ ಮಾತಾಡ್ದು ಕೆಲ್ಸ ಎಲ್ಲ ನಿನ್ ಯಾರ್ ಚಪ್ಪ ನೋಡ್ರಿ ಏನಂತ ಕೇಳ್ತೀನಿ.
ಹೌದ್ಲೆ, ನಿಮ್ಮ ಅಕ್ಕ ನನ್ನ ಮ್ಯಾಗ ಭಾಳ ಜೀವ. ಹೋಗ್ಲಿ, ನಿಮ್ಮ ಅಕ್ಕ ಊರಾಗ ಯಾವ ಹುಡುಗನ ಪರಿಚಯ ಮಾಡ್ಸಿದ್ಲಲ್ಲ, ಅವ್ ಏನ್ ಮಾತಾಡ್ತಿದ್ದ ಒಂದು ತಿಳಿಯಲಾಗಿತ್ತ. ಯಾರವ?
ಅವ ನಮ್ಮ ಅಕ್ಕನ್ ಲವ್ ಮಾಡಾಕತ್ತಾನ ಗೊತ್ತೇನು?
ಅಯ್ಯೋ, ನಿಮ್ ಸಂಬಂಧಿಕ ಆಗ್ಬೇಕ ಅವ? ನಾ ಎಲ್ಲಿ ನೋಡೇ ಇಲ್ಲ ಅವನ.
ಸಂಬಂಧಿಕ ಲೋ ಮಾವ, ನಮ್ಮ ಅಕ್ಕನ್ ಲವ್ ಮಾಡಕತ್ತಾನ ಲವ್.
ಓ, ಅಟ್ಟು ಒಳಗಿನ ಸಂಬಂಧಿಕ ಅದಾನ ಅವ. ಇದ್ರ ಇರ್ಬೇಕಲ್ಲ, ಅದೇ ಪರಿಚಯ ಮಾಡ್ಸಿಲ್ಲ ನನಗೂ.
ನಮ್ಮ ಅಕ್ಕ ನಿನ್ ಲಗ್ನ ಆಗಲ್ಲ, ಅವ್ನ ಲಗ್ನ ಹಾಕಿನ ಅಂತ ಹೇಳಾಳ.
ಏನು ಅವನು ಮದ್ವೆ ಕರೀನಾಗತ್ತಾಳ? ಏ ಕರೀನಳ, ಪಾಪ ಮದ್ಯಾಗ ಓಡ್ಯಾಡ ಅನ್ನ ಸರ ನೀಡ್ತಾನ. ಕರೀನ್ ಕರೀನ.
ಅದು ಬಿಡು, ಒಂದೇ ದಿನಕ್ಕೆ ಕೆಟ್ಟ ಬ್ಯಾಸರ ಆದಿ. ನಮ್ಮ ಅಕ್ಕ ನಿನ್ ಮದುವೆ ಆದ್ರ ಎಷ್ಟ್ ಬ್ಯಾಸರ ಆಗ್ಬ್ಯಾಡ್ದ ನಿನ್ ನಮ್ಮ ಅಕ್ಕಗ.
ಏನ್ ಮಾತಾಡ್ತಿ ಏನೋ ಮಾರ್ಯಾನಿ, ನಿನ್ ಮಾತಾ ತಿಳಿಯಂಗಿಲ್ಲ.
ಹಂಗಾದ್ರ ಇಟ್ಟೋತನ ನಿನ್ ಮುಂದ್ ಹೊಯ್ಕೊಂಡಿದ್ ಏನು ಕೇಳೇ ಇಲ್ಲ ನಿನಗ.
ಏ ಈಗೇನ್ ನಡೀತಿ ಮಾರ್ರೆ, ನಮ್ಮ ಹೊಲ್ದಾಗ ಕೆಲಸ ಭಾಳ ಅದಾವು. ಮದುವೆ ಆಗಾನ ಮದುವೆ ಆಗಾನ ಒಂದ್ ತಿಂಗಳು ಇಲ್ಲೇ ಇರ್ತೀನಿ. ಹಳೆ ತನಕ ಬರ್ತೀನಿಲ್ಲ, ಅವಾಗ ಇಲ್ಲೇ ಇರ್ತೀನಿ.
ಏ ಊರಿಗೆ ಹೋಗ್ಬಿಡು, ಮತ್ತೆ ಯಾಕೆ ಬರ್ತೀನಿ ನಾಲ್ಕು ದಿವ್ಸ? ಅವ್ನು ಸುಮ್ ಹೋಗ್ಬಿಡು, ಒಟ್ಟ ಕಾಲಿಡಕ್ ಹೋಗ್ಬೇಡ. ಏನ್ ಹೇಳ್ತಿ ನಿನಗ? ನಿನ್ ಕಾಲ ಕೆಟ್ಟ ಬ್ಯಾಸರ ಆಗೈತೆ, ಹೋಗ್ಬಾರ ಹೋಗು.
ಒಟ್ಟ ಇವನು ಇಲ್ಲೇ ಇರತ್ತಾನಪ್ಪ, ನನಗೆ ಒಟ್ಟ ಊರಿಗೆ ಹೋಗ್ಬೇಡತ್ತಾನ.
ಹೌದು, ನಾನು ಪ್ರೀತಿ ಮಾಡಿದ್ರೆ ನಾಯಿ ಕಡ್ದಂಗ್ ಮಾಡ್ತಿದ್ದಿ, ಈಗ ಯಾಕೆ ಟಚ್ ಮಾಡತ್ತಿ ನನಗ?
ಈಗ
ಹ್ಮ್ ಬಿಟ್ನಿ ಅಂದ್ರ ನಮ್ಮ ಅವ್ವ ಅವನಿಗ ಗಂಟ ಹಾಕ್ತಾಳ, ಅದಕ್ಕ ನೀನ್ ಪ್ರೀತಿ ಮಾಡ್ಯಾನ, ಇಲ್ಲಾಂದ್ರ ನಿನ್ಗೆ ಯಾರ್ ಮಾಡ್ತಿದ್ರು?
ಅಂದ್ರ ನೀ ನನ್ನ ಮನಸಾರ ಇಷ್ಟಪಡತ್ತಿಲ್ಲ ಹಂಗಾರ?
ನಾ ಅಂದೆ ಏನ್ ಹಂಗ ಏನಾರ ತಿಳ್ಕೊತಿಯಲ್ಲ ಒಟ್ಟ.
ಬಾರಯ್ಯ ಬಸವಯ್ಯ ಮುಕು ತೋರಯ್ಯ, ಹಗಲು ರಾತ್ರಿ ನಿಮ್ಮ ಧ್ಯಾನ. ಹಳೆ ನಿಮ್ಮ ಅಕ್ಕೇನು ಅಂತಂಬ್ರ ಅಂತಂಬ್ರ ಅಂತ ಹೇಳಿ ತೊಡಿ ಮಗ ಮಲ್ಕೊಂಡ್ ಕೂತಾಳಲ್ಲ,
ಹಾ ಮಾವ. ಏ ಮಾವ, ಅಂತಂದ್ರಲ್ಲ ಆಕಿನ್ ಲವರ.
ಇದೇನು ಏನಲ್ಲ ಇದು ಪದ್ಧತಿ?
ಅವ್ರಿಬ್ರು ಲವರ್ ಅದಾರ.
ಮತ್ ಹಿಂಗ ಮಾಡ್ತಾನ ನೀವು. ಏನ್ ಅನ್ನೋದು ನನಗೆ ಈಗ ಪಕ್ಕ ಗೊತ್ತಾಯ್ತು ತಗೋ. ಅಕ್ಕ ನನಗ ಕೊಡ್ತೀನಿ ನನಗ ಕೊಡ್ತೀನಿ ಅಂತ ಹೇಳಿ ಬೂಚ್ ಬಡ್ದು ನನಗೆ.
ಮಾವ, ನಿನ್ ಹೆಣ್ಣರ ಯಾರ್ ಕೊಡ್ತಾರ? ಒಂದ್ ಮಾತಿ ನಾಲ್ಕು ಮಾತ್ ಮಾತಾಡ್ತಪ್ಪ ನೀನು.
ಗೊತ್ತಾಕತ್ತಪ್ಪ ನನಗೂ, ನಿನ್ನ ಮಾತಿನ ಮ್ಯಾಗ ಗೊತ್ತಾಕತಿ. ನೀನು ನನಗ ಬೇಕತ್ತಿಲ್ಲ,
ನಿನ್ ಸಲುವಾಗಿ ತಲೆ ಹೊಡ್ಕೊಂಡ್ ಸಾಕಾಗೈತಪ್ಪ. ಏನ್ ಹೇಳ್ತ ನೋಡ್, ನೀ ಏನ್ ಕೇಳ್ತಿ ನೋಡ್. ಮೊದ್ಲೇ ಕಿವಿ ಕೇಳಲ್ಲ ಅಂತದ್ರಾಗ.
ಗೊತ್ತಾಕೈತಿ ಒಳ್ಳೆ. ನಿಮ್ಮ ಅಕ್ಕ ನನಗೆ ಮೋಸ ಮಾಡ್ಯ ಅಂತ ಹೇಳಿ ನಿನಗೆ ಹುಚ್ಚಿಡ್ದಂಗ ಆಗತ್ತಿಲ್ಲ, ಅದಕ್ಕೆ ತಿಲ್ಲಿ ತಿಲ್ಲಿ ಹೊಡ್ಕೊಳಕತ್ತಿಲ್ಲ. ಆಯ್ತು, ನಿಮ್ಮ ಓಣ್ ಮುಂದೆ ಹೋಗಿ ಹೇಳುಂಬಾ. ಬಾರ್ಲಿ, ನಿಮ್ಮ ಓಣ್ ಮುಂದೆ ಹೇಳುಂಬಾ.
ಏ ಎದ್ಕೊಂಡ್ರ ಏನ್ ಒಳ್ಳೆ ಹುಚ್ಚರಂಗ ಮಾಡ್ಕೊಂಡ್ ಕೂಡ್ತಿ.
ಯಾಕ? ಹ್ಮ್ ಇಷ್ಟು ದಿನ ನೀ ಕಾಡ್ಸಿ, ಇನ್ನು ಮುಂದೆ ನಾ ಕಾಡವ. ಯಾಕ ನಾ ಪ್ರೀತಿ ಮಾಡಿ ಹುಡುಗಿಗೆ ನಾ ಕಾಡಬಾರ್ದೇನು?
ನಾವಿಬ್ರು ಕೂತಿದ್ದ ನಮ್ಮ ಮಾವ ನೋಡ್ ಹೋದ. ಈಗ ಅದ್ ಹೋಗಿ ನಮ್ಮ ಅವನ್ ಮುಂದ್ ಹೇಳ್ತಾನ. ಇನ್ನ ಅವ ನಾನು ಮದ್ವಿ ಆಗುದಿಲ್ಲ.
ಹ್ಮ್
ನಮ್ಮಿಬ್ರು ನಾಟಕ ಇಲ್ಲಿಗೆ ಬಂದ್ ನೋಡಿನ.
ಅಂದ್ರ ನೀ ನನ್ನ ಇಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡಿಲ್ಲ,
ಇಲ್ಲ.
ಮತ್ತೆ ಇಟ್ಕೊಂಡ್ ಪ್ರೀತಿ ಮಾಡಿ?
ಹಾ, ನನ್ ತಲೆ ಮ್ಯಾಗ ಇಟ್ಕೊಂಡ್ ಪ್ರೀತಿ ಮಾಡಿ.
ಅವನ ಏನಾರ ಬೇರೆ
ಮನಿಗ್ ಹೋದ್ರ ನಮ್ಮ ಮಾವನ್ ಕಿರ್ಕಿರಿ, ಇಲ್ಲಿ ನೋಡಿದ್ರ ಇವನ್ ಕಿರ್ಕಿರಿ. ಎಲ್ ಹೋದ್ರು ನಂಗ್ ಸಾಕ್ ಸಾಕಾಗೈತಿ, ಎಲ್ಲಾರು ಕಾಡೋರೇ ಅದಾರ.
ಯಾಕ ಯಾಕ ಬಾಯಿಲ್ಲ?
ಯಾರ್ ಹೇಳಕತ್ತಾರೆ? ಏ ತಮ್ಮ, ನೀ ಯಾಕೆ ಹಿಂಗ ಹೇಳಕತ್ತಿ? ಏನಾತ್ ನಿನಗ ಅಂತದ್? ಯಾರ ಸತ್ರನ?
ಯಾಕ ನೀ ಏನ್ ಮಾತಾಡ್ತಿದ್ ಕೇಳ್ಸಲಾಗೈತ್ ನನಗೆ. ಆದ್ರೂ ನಿನ್ನ ಮಗಳು ಬಾಳ ಜಾಬಾಜ್ ಅದಾಳ. ಯಾರ ಜೋಡಿ ಹಿಂಗ್ ಮಾಡಕತ್ತಾಳ?
ಯಾರ್ ಜೋಡಿ ಹಿಂಗ್ ಮಾಡಕತ್ತಾಳ?
ಹಿಂಗ ಆಕಿ ಏನ್ ಮಾತಾಡ್ತಾಳ ಗೊತ್ತಿಲ್ಲ, ಅವ್ರಿಬ್ರು ಏನ್ ಮಾತಾಡ್ತಾರ ಗೊತ್ತಿಲ್ಲ, ಆದ್ರ ಅವ್ರು ಮಾಡೋದೆಲ್ಲ ಕಾಣ್ತೈತ್ ನನಗ.
ಯಾರವ್ರು? ಹಾ, ಏನಿನ ನನ್ನ ತಮ್ಮ, ಹಂಗಲ್ಲಕಿ ನನ್ನ ಮಗಳ. ನಿಂಗ ಯಾರ ತಲಿ ತುಂಬಿರ್ಬೇಕ್ ನೋಡು.
ನೀ ಮಾತಾಡ್ ನೋಡಾಕತ್ತಿದ್ರ ನನ್ನ ಮಗಳು ಹಂಗಲ್ಲ ನೀ ಅನ್ನಕತ್ತಿಲ್ಲ.
ಹ್ಞೂ,
ನಿನ್ನ ಮಗಳು ನಾವ್ ತಿಳ್ಕೊಂಡಾಟ ಸರಳ ಇಲ್ಲ ಆಕಿ, ಬಾ ಜಾಬಾಜ್ ಅದಾಳ ಆಕಿ.
ಅದೇ ಏನ್ರ ನೋಡಿ, ಏನ್ರ ತಿಳ್ಕೊಂಡೆ ನೋಡು ತಮ್ಮ. ಯಪ್ಪ, ನನ್ ಮಗಳು ನಿನ್ನ ಮದುವೆ ಹಾಕಿನ ಅಂತ ಹೇಳಲ್ಲ, ಹಂಗಲ್ಲ ಆಕಿ.
ಅಕ್ಕ ನಾವ್ ಕ್ಯೂಡ್ ಇರ್ಬೋದು, ಕಿವಿ ಕೇಳ್ಸಂಗಿಲ್ಲ ನನಗೆ. ಅವ್ರಿಬ್ರು ಹಿಂಗ್ ಮಾಡ್ತಾರ, ಹಿಂಗ್ ತ್ಯಾಕ್ ಬಡ್ಕೋತಾರ, ಇದನ್ನೆಲ್ಲ ನೋಡಿದ್ರ ಇನ್ನ ಏನ್ ತಿಳ್ಕೊಬೇಕು ಹೇಳ. ಹಿಂಗ ಹಿಂಗ ಏನ್ ಅವನ ನಾಳೆ ಏನ್ ಮಾಡ್ಲ?
ನನ್ ಮಗಳು ಚಲೋನ ಮಾಡ್ಯಾಳ, ಇದ್ರ ಜೊತೆ ಕೆಲ್ಸ ಆಗ್ಬೇಕು.
ಆಯ್ತಲ್ವ, ನಿನ್ ಕೈ ತಿರುದು ಮೂಗ್ ತಿರುದು ಮಾಡಿದ್ರ ಹೊಕ್ಕಿಂತವ ನಾನು. ನೀನು ನಿನ್ನ ಮಗಳು ಆಟ ಚಂದ್ರಿ, ನಾ ಬ್ಯಾರದಕ್ಕಿನ್ ಬಾರಿ ಇದ್ದಕ್ಕಿನ್ ಮದ್ವೆ ಆಕಿನಲ್ಲ.
ಏ ತಮ್ಮ, ಬಾಯಿಲೆ ಹಂಪಾರದಲ್ಲಿ.